Belagavi ಮಹಾನಗರ ಪಾಲಿಕೆ ಸದಸ್ಯತ್ವ ಕಳೆದುಕೊಂಡ ಸದಸ್ಯರುಗಳಿಗೆ ಆಪ್ತರಕ್ಷಕರಾಗಿ ಕಾರ್ಯನಿರ್ವಹಿಸಿದ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್. ಬೆಳಗಾವಿ ಮಹಾನಗರ ಪಾಲಿಕೆ ಸದಸ್ಯತ್ವ ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಶಾಸಕ ಅಭಯ್ ಪಾಟೀಲ್ ಯಶಸ್ವಿಯಾಗಿದ್ದಾರೆ. ಬೆಳಗಾವಿ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ನಲವತ್ತೊಂದು ಸದಸ್ಯರಾದ ಮಂಗೇಶ್ ಪವಾರ್ ಹಾಗೂ ವಾರ್ಡ್ ನಂಬರ್ ಇಪ್ಪತ್ತ್ಮೂರು ಜಯಂತ್ ಜಾಧವ್ ಅವರು ತಿನಿಸುಕಟ್ಟೆ ಮಳಿಗೆಗಳನ್ನು ಪಡೆದಿದ್ದಾರೆ ಎಂದು ಆರೋಪಿಸಿ ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳುಗುಂದ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಒಂಬತ್ತರಂದು ಮಾ ಪ್ರಾದೇಶಿಕ ಆಯುಕ್ತರಿಗೆ ದೂರು ನೀಡುತ್ತಾರೆ. ಮಂಗೇಶ್ ಪವಾರ್ ಹಾಗೂ ಜಯಂತ್ ಜಾಧವ್ ಅವರನ್ನು ಸಾಮಾಜಿಕ ಕಾರ್ಯಕರ್ತ ಅವರ ದೂರಿನ ಆಧಾರವಾಗಿ ಮಹಾನಗರ ಪಾಲಿಕೆ ಸದಸ್ಯತ್ವವನ್ನು ಪ್ರಾದೇಶಿಕ ಆಯುಕ್ತರು ರದ್ದುಗೊಳಿಸಿ ಆದೇಶ ಹೊರಡಿಸುತ್ತಾರೆ. ಆದೇಶದ ವಿರುದ್ಧವಾಗಿ ಶಾಸಕ ಅಭಯ್ ಪಾಟೀಲ್ ನೇತೃತ್ವದಲ್ಲಿ ಧಾರವಾಡ ಹೈಕೋರ್ಟ್ ಪೀಠಕ್ಕೆ ಅಪೀಲ್ ಹೋಗಿದ್ದು, ಅದರಂತೆಯೇ ಮಾರ್ಚ್ ಹನ್ನೆರಡರಂದು ನೀಡಿದ ಧಾರವಾಡ ಹೈಕೋರ್ಟ್ ಪೀಠ ಆಯುಕ್ತರು ನೀಡಿರುವ ರದ್ದತಿ ಸದಸ್ಯತ್ವ ರದ್ದತಿ ಆದೇಶಕ್ಕೆ ತಡೆ ನೀಡಿದೆ. ಇದರಿಂದಾಗಿ ಬೆಳಗಾವಿ ಮಹಾನಗರ ಪಾಲಿಕೆ ಮಾರ್ಚ್ ಹದಿನೈದರಂದು ನಡೆಯಲಿರುವ ಮಹಾಪೌರ ಹಾಗೂ ಉಪಮಹಾಪೌರ ಚುನಾವಣೆಯಲ್ಲಿ ಇವರಿಬ್ಬರು ಸದಸ್ಯರುಗಳು ಹಾಜರಾಗಬಹುದು ಹಾಗೂ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದು ಎಂದು ಸ್ಪಷ್ಟವಾಗಿದೆ. ಇದರಿಂದಾಗಿ ಬೆಳಗಾವಿ ಮಹಾನಗರ ಪಾಲಿಕೆ ಮಹಾಪೌರ ಹಾಗೂ ಉಪಮಹಾಪೌರ ಚುನಾವಣೆಗೆ ಮತ್ತಷ್ಟು ರಾಜಕೀಯ ಚಟುವಟಿಕೆ ಗರಿಗೆದರಿದೆ.
ಬೆಳಗಾವಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಜಯಂತ್ ಜಾಧವ್ ಮತ್ತು ಮಂಗೇಶ್ ಪವಾರ್ ಅವರ ಸದಸ್ಯತ್ವವನ್ನು ಆರ್ ಸಿ ಅವರು ರದ್ದು ಮಾಡಿದ್ದರು. ಸದಸ್ಯತ್ವ ಪದದಿಂದ ಅನರ್ಹಗೊಳಿಸಿದ್ರು. ಇಲ್ಲಿಯ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮುಖಂಡರ ಮಾತನ್ನು ಕೇಳಿ ಅದಕ್ಕೆ ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ವಿ. ನ್ಯಾಯಾಲಯ ಯು ಡಿ ಸೆಕ್ರೆಟರಿ ಅವರಲ್ಲಿ ಮತ್ತೊಮ್ಮೆ ಇದರ ಬಗ್ಗೆ ಹಿಯರಿಂಗ್ ಆಗಬೇಕಂತ ಆದೇಶ ಮಾಡಿತ್ತು. ಆ ಪ್ರಕಾರ ಯು ಡಿ ಸೆಕ್ರೆಟರಿ ಅವರು ನಿನ್ನೆ ಹಿಯರಿಂಗ್ ಮಾಡಿ ಅವರು ನಾವೇನು ಸ್ಥಗಿ ಆದೇಶಕ್ಕೆ ತಡೆ ಕೇಳಿದ್ದು ಅದು ತಡೆ ಕೊಡಲಿಲ್ಲ, ನಮ್ಮ ವಿರುದ್ಧ ಆದೇಶವನ್ನು ಮಾಡಿದರು. ಅದನ್ನು ಪ್ರಶ್ನಿಸಿ ಮತ್ತೆ ನಾವು ಇವತ್ತು ನ್ಯಾಯಾಲಯಕ್ಕೆ ಹೋಗಿದ್ದು, ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ. ಅಲ್ಲಿ ಇವತ್ತು ಉಚ್ಚ ನ್ಯಾಯಾಲಯ ಏನು ಆರ್ ಸಿ ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಯು ಡಿ ಮಾಡಿದಂಥ ನಿರ್ಣಯವನ್ನು ತಡೆ ತಡೆ ಯಾಜ್ಞೆಯನ್ನು ಕೊಟ್ಟು ಮಂಗೇಶ್ ಪವಾರ್ ಮತ್ತು ಜಯಂತ್ ಜಾಧವ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆನೂ ಮಾಡಬಹುದು ಮತ್ತು ಚುನಾವಣೆಯಲ್ಲಿ ಮತದಾನವನ್ನು ಮಾಡಬಹುದು ಅಂತ ಹೇಳಿ ಆದೇಶ ಕೊಟ್ಟಿದ್ದದ. ಹೀಗಾಗಿ ನ್ಯಾಯಾಲಯದ ಕ್ಕೆ ನಾವು ಆಭಾರಿಯಾಗಿದ್ದೇವೆ. ಮತ್ತು ಇದನ್ನು ಸಮರ್ಥವಾಗಿ ವಾದ ಮಂಡಿಸಿದಂತಹ ಯುವರಾಜ್ ಪಾಟೀಲ್ ಅವರು ಮತ್ತು ಪೂನಂ ಪಾಟೀಲ್ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಮತ್ತು ಸತ್ಯಕ್ಕೆ ಜಯ ಅನ್ನೋದನ್ನು ಇವತ್ತು ನ್ಯಾಯಾಲಯ ಹೇಳಿದದ. ನ್ಯಾಯಾಲಯದಲ್ಲಿ ಇವತ್ತು ನ್ಯಾಯಾಧೀಶರು ಈ ಏನು ಕರ್ನಾಟಕ ಸರ್ಕಾರದ I S ಉಚ್ಚ ಸೀನಿಯರ್ I S officer ಈ ರೀತಿ ಆದೇಶ ಮಾಡ್ತಾರೆ, ಅವರಿಗೆ ಸರಿಯಾಗಿ ಟ್ರೈನಿಂಗ್ ಆಗಿಲ್ಲ, ಇಲ್ಲ ಹೈಕೋರ್ಟ್ ಕಳಿಸ್ರಿ, ಅವರು ಸರಿಯಾಗಿ ನಾವು ಟ್ರೈನಿಂಗ್ ಕೊಡ್ತೇವೆ ಅನ್ನೋ ಮಾತನ್ನು ಓಪನ್ ಕೋರ್ಟ್ದಲ್ಲಿ ಸಹ ಹೇಳಿದ್ದಾರೆ. ಇದನ್ನು ಅಧಿಕಾರಿಗಳು ತಿಳ್ಕೊಂಡು ಯಾರದೇ ಒತ್ತಡ ಕೆಲಸ ಮಾಡಬಾರ್ದು, ಏನು ಕಾಯ್ದೆ ಅದ ಅದ್ರ ಮ್ಯಾಗ ಅದ್ರ ಪ್ರಕಾರ ಕೆಲಸ ಮಾಡಬೇಕಂತ ವಿನಂತಿಯನ್ನು ಮಾಡ್ತೀವಿ.
ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.